ನಿಮ್ಮಂಗ ನಾವೇನು ಸಾವ್ಕಾರ ಅಲ್ರಿ, ನಿಮ್ಮಂಗ ನಾವು ಜಮೀನ್ದಾರರು ಅಲ್ರಿ. ನಮ್ಮ ಕೈಲಿ ಆಗೋದು ಇಷ್ಟ ರೀ. ನಿಮಗೆ ನಾವೆಲ್ಲ ಗೊತ್ತಿದ್ದ ನಮ್ಮ ಮಗಳು ಕೊಟ್ಟಿವಿ. ನಿಮ್ಮ ಅವ್ವರು ನಾ ನಿಮಗೆ ಹೇಳಿದ್ರು ನೀವು ಅದ್ರದ್ದು ಒಟ್ಟ ತಲೆ ಕೆಡ್ಸ್ಕೊಲ್ರಿ. ನನಗೆ ಹೇಳಿದ್ ಖರೆ ಐತ್ರಿ. ಭೂಮಿ ಹಸ್ತಿನಂದ್ರು, ರೊಕ್ಕ ಕೊಡ್ತೀನಂದ್ರು, ಈಗ ನೋಡಿದ್ರೆ ಏನೂ ಇಲ್ಲ ಮಾತ್ರಿ. ಯಾಕೆ ಆಗೋಲ್ದಕ್ರಿ? ಕೊನೆಗೆ ನನ್ನ ಮಗಳು ಕರ್ಕೊಂಡು ಚಂದಾಗ ಬಾಳೆಯಾರ ಮಾಡಿಸ್ಕೊರಿ. ಹ್ಞೂ ಕೊಟ್ಬಿಡಪ್ಪ. ಆ, ಸೀನಾ ರೊಕ್ಕ ಕೊಟ್ಬಿಡು.
ಹ್ಮ್ ಹೋಗ, ನೀನ್ ಏನೇನದ ನೋಡು, ಚಿರು ತುಂಬ್ಕೊ ನಿನ್ ಬಟ್ಟಿನ, ಕೂಸ್ ಕರ್ಕೊ ಹೋಗಣ. ಮತ್ತಿನ್ನೇನೈತಿ, ರೊಕ್ಕ ಕೊಟ್ಟ ಮ್ಯಾಗನು ನಾನಾರ ಯಾಕಿರ್ಲಿ ಇಲ್ಲಿ. ಯವ್ವ, ಲಕ್ಷ್ಮೀನ್ ಕರಿಬೆ, ಲಕ್ಷ್ಮಿ ಇಲ್ಲನ?
ಯಾಕಪ್ಪ ಬಂದಾಗಿಂದನೂ ಅಕ್ಕಿನ ಕೇಳಕತ್ತಿದ್ದಿ? ಯಾಕ ಅಕ್ಕಿಲ್ಲ ಅಂದ್ರೆ ನಿನಗೇನು ರೊಕ್ಕ ಕೊಡಕ ಕೈ ಮುಂದೆ ಬರೋದಿಲ್ಲನ? ಮತ್ತೇನು ಮಾಡ್ಬೇಕಂತಾನ ಅನ್ಸೋದಿಲ್ಲ ಕೆಲಸ ಪಲ್ಸನ. ನೋಡಿಲ್ಲಿ ಅಳಿಯ ಬಂದಾನಂತ ಗೊತ್ತಾಗತ್ಲಿಗೇನ ಇನ್ನು ದುಡ್ದು ನಾ ಹಾಕ್ಬೇಕಾಗತ್ತ ಅಂತಂದು ಮನಿ ಬಿಟ್ಟು ಹೋಗ್ಯಾರ. ಮತ್ತ ನಿನ್ ದೊಡ್ಡ ಹೆಂಡತಿ ಸಣ್ಣ ಹೆಂಡತಿ ಮೊನ್ನೆ ನಾನು ಅಷ್ಟು ಹೇಳಿದ್ರು ಕ್ಯಾರ ಎಲ್ಲಾರ್ದ ಹೋದ್ರು. ಈ ಮೂರ್ ದಿನಕ್ಕೊಂದ್ಸರಿ ನಾನು ಬರೀ ದೊಡ್ಡರ್ನ ಹಿರಿಯರ್ನ ಪಂಚಾಯತಿ ಮಾಡ್ಕೊಂಡ್ರಲ್ಲ, ಅದಕ್ಕೆ ಹಾಳಾಗಿ ಹೋಗೋಲ್ರಕ್ಕಂತ ಕೈ ಬಿಟ್ಟು ನಾನು. ಮತ್ತೇನು ಮಾಡ್ಬೇಕು? ನನ್ನ ಹತ್ರ ಇದ್ದಿದ್ದ ಒಂದಿಟ್ಟು ರೊಕ್ಕ ಖರ್ಚು ಮಾಡಿ ಏನೇನ ಮಾಡಿ ಈಗ ತಂದು ಮನಿ ನಡ್ಸಕತ್ತೀನಿ. ಹೋದಾರ ಹೋಗೇ ಬಿಟ್ರ ನೋಡು. ಇಲ್ಲ ಮತ ಅಲ್ಲೇ ಪದ್ದಿ ಮನೆಗೆ ಹೋಗ್ಯಾದಾರ.
ಹೌದನ? ಹಂಗಂದ್ರ ತಡಿ. ಆ, ಏ ನಿರ್ಮಲಿ, ಹೋಗಿ ನಿಮ್ಮ ಅತ್ತಿಗೆ ಮುಂದೆ ಕರ್ದ್ಬೋಗು. ಲಕ್ಷ್ಮಿ ಅತ್ತಿಗೆ ಮನೆ ಅಷ್ಟೇ ಕರ್ಕೊಂಬಾ, ಆ ಪದ್ದಿ ಕರ್ಕೊಂಬರ್ಬೇಡ.
ಆ ನಾನೇ ಹೋಗ್ಲಕ್ಕಿ ಮನೆಗೆ? ನಾನು ಅಕ್ಕಿನೂ ಕರೆಕ್ ಹೋಗಲ್ಲ, ಈಕಿನೂ ಕರೆಕ್ ಹೋಗಲ್ಲ. ಈಕಿನ ಮಾತಾಡ್ಸಿದ್ರೆ ಅಕ್ಕಿ ಬಾಲ್ದಂಗ ಈಕಿ ಹಿಂದ ಬರ್ತಾಳ, ಲಕ್ಷ್ಮಿ ಹಿಂದ ಪದ್ಮ ಬಂದ ಬಿಡ್ತಾಳ. ಅದೇನ ಏನ ಯಾ ಜನದಾಗ ಇಬ್ರು ಸ್ವಂತ ಅಕ್ಕ ತಂಗಿ ಆಗಿದ್ರ ಏನ್ ಕತಿಯ ಹೆಂಗ ಆಡ್ತಾರಂದ್ರ ಈಗ ನಾವಿಬ್ರು ಯಾಕೆ ಬೇರೆ ಆಗುನು ಅಂತಾರ.
ಇರ್ವಲ್ದಕ್ಕ ಹೋಗಿ ಕರ್ದ್ಬೋಗು.
ಹೋಗೋದಲ್ಲ ನೋಡ, ಹೋಗೋದಿಲ್ಲ.
ನೀವು ಆಮೇಲೆ ನಿಮ್ಮ ಹೆಂಡತಿನ ಕರ್ಕೊಂಡು ಕುಂದ್ರುವಂತ್ರಿ ಅಂತ ಮೊದ್ಲು ಅಂದ್ ಏನೈತಿ ನೋಡ್ರಿ, ಕೊಡೋದ್ ಕೊಡ್ರಿ, ನಾವು ಮುಂದೆ ಹೋಗ್ಬೇಕು. ನಮ್ದು ವಸ್ತಿ ಬಸ್ ಮತ್ತಿನ್ ತಪ್ಪಿತ್ತಂದ್ರ ಮತ್ ನಾಳೆ ಮುಂಜಾನೆಗಾಗತ್ತ. ಮತ್ ನಾವು ಸುಮ್ಮನ ನಮಗೂ ಕೆಲಸ ಪಕ್ಷಿ ಭಾಳ ಇರ್ತಾವು, ಕೊಟ್ಬಿಡ್ರಿ, ನಾ ಹೋಗ್ಬೇಕು, ಹೊಕ್ಕಿವಿ. ಏ ಹೋಲೆ, ಬಟ್ಟಿ ತುಂಬ್ಕೆ ಹೋಗ್ಬ ಚೀಲಕ್ಕ.
ಹ್ಞೂ ರೀ ಆತ ತುಂಬ್ಕೊಂತೀನಿ.
ಹ್ಞೂ ಇಸ್ಕೋ ನಿಮ್ಮ ಅಣ್ಣನ ಹತ್ರ ರೊಕ್ಕನ ಸರ ಸರ, ಇನ್ನೂ ಏಟತ್ ಮಾಡ್ತಾನ.
ಎಣ್ಣ ರೊಕ್ಕನ್ ಕೊಟ್ಬಿಡಪ್ಪ, ಹೊಂಟ ಬಿಟ್ಟಿವಲ್ಲ. ಓಕೆ ನಿನ್ನೇನೈತಿ? ಹ್ಮ್ ಹಂಗಾಕಿಗೊಂದು ಚಲೋ ಸೀರೆ ತೊಂಬಂದ್ ತೊಂಬಲ್ಲ, ಮತ್ತೆ ಹೆಂಗ್ ರೊಕ್ಕದಾವಲ್ಲ ನಿನ್ನ ಹತ್ರ?
ಈಗ ಯಾಕೆ ಬಿಸೀರಿ? ಆ ಮೊನ್ನೆ ಉಡಕ್ಕೆ ಹಾಕೊಂಡು ಹೋಗುಮ್ದಾಗ ಒಂದು ಚಲೋ ಸೀರೆ ತಂದು ಕೊಟ್ಟೈತಿ, ಮತ್ತೆ ಈಗ ಯಾಕೆ ಸೀರೆ?
ಏನಿನ್ನ ಅಪ್ನ ಈಗ ಯಾಕೆ ಸೀರೆ ಅಂದ್ರ? ಅಲ್ಲಲ್ಲೋ, ಮಗಳು ಗಂಡ ಮನೆಗೆ ಬಂದಾಳ ಮತ್ತೆ ಬರಗೈಲಕ್ಕ ಕಳ್ಸು ನಾನು. ಕೈಯಾಗ ಒಂದು ಕಣ ಒಂದ್ ಸೀರೆ ಹಿಡಿದು ಬೇಡನ? ಆ ಮನ್ಯಾಗ ಬೇಕಾದ್ರೆ ಕಣ ಐತಿ, ಅವ್ರ ಇವ್ರ ಕೈಯಾಗ ಕೊಟ್ಟಿದ್ದು ಅದನ್ನ ಕೊಡ್ತೀನಿ ಒಂದು ಕಣನ. ಹ್ಮ್, ಹೋಗು, ಒಂದು ಸೀರೆ ತೊಂಬೋಗ್ ಚಂದ ಅಂದ. ಇಲ್ಲೇ ಈಕಿ ಮಾರ್ತಾವಡ ಮಾಧವಕ್ಕ, ಆಕಿ ಮನ್ಯಾಗ ಮಾರ್ತಾಳ ನೆದಿದ್ ಸೀರಿನ ತೊಂಬೋಗು.
ನೋಡವ, ನನ್ನ ಹತ್ರಂತೂ ನೂರು ರೂಪಾಯಿ ಇಲ್ಲ, ಅದಕ್ಕೆ ನೂರು ಐವತ್ತು ನೂರು ರೂಪಾಯಿ ಬೇಕು. ನಾ ಎಲ್ಲಿಂದ ತರಲಿ ಐವತ್ತು ನೂರು? ಈಗ ಇದು ಐದು ಸಾವಿರನೂ ನಾ ಕೊಡಕತ್ತಿಲ್ಲ, ನನ್ನ ಹೆಂಡತಿ ಕೊಡಕತ್ತಾಳ.
ನಿನ್ನೆ ಹೆಂಡ್ತಿ ಯಾವಾಕಿಲ್ಲ ಆಕಿ ನಿನ್ನ ಹೆಂಡ್ತಿ? ಆ ಆಕಿ ಲಕ್ಷ್ಮಿ ಹತ್ರ ಕೇಳಿದ್ರೆ ಮನ್ ರೊಕ್ಕಿಲ್ಲ ಅಂದಳು, ಈಗ ಐದು ಸಾವಿರ ರೊಕ್ಕನ ದುಡ್ದು ಹಾಕಕ್ಕ ಲಾರ್ದ ರೊಕ್ಕಿಲ್ಲ ಅಂತಂದು ತಾಯಿ ಮಕ್ಕಳು ಓಡ್ ಹೋಗ್ಯಾರ ಮನಿ ಬಿಟ್ಟು. ಈಗ ಎಲ್ಲಿಂದ ತಂದ್ಲ? ಏನ ಹಡಿ ಬಿಟ್ಟು ಕೊಟ್ಲಾ ಪದ್ಮಿ?
ಇಬ್ರು ಅಲ್ಬೇ, ನನ್ನ ಇನ್ನೊಬ್ಬ ಹೆಂಡತಿ ಸರಳ.
ಏನ್ ಬೊಗಳಕತ್ತಿಲ್ಲ, ಏನ್ ಬೊಗಳಕತ್ತಿದಿ? ಅಲ್ಲಲ್ಲ, ಮಾಡ್ಕೊಡಂದ್ ಮಾಡ್ಕೊಂಡಿ, ಚಲೋ ಮಂತನದ್ದಾರ ನೋಡ್ ಮಾಡ್ಕೊಂಡಿ ಇಲ್ಲ? ಆ ಮತ್ತ ಐದ್ ಸಾವಿರ ಕೊಡ್ತಾಳಂದ್ರ ಚಲೋಕೆ ಇರ್ಬೇಕು, ಚಲೋ ಮಂತನದ್ದ ಇರ್ಬೇಕು. ಕರಿ ಕರಿ ಕರಿ, ಎಲ್ಲದ ಆಕಿ ಸರಳ ಕರಿ. ಹಳದಕ್ಕೆ ಹೊಟ್ಟೆ ರೂಮ್ ಅಂತಲ್ಲ, ನಿನಗೇನು ಬಂತ ಬಿಡಾಡಿ ಹಂಗೆ ಕಳಕತ್ತಿದಿ. ಅವ ಮದುವೆಗೇನಂದ್ರ ನೀ ಯಾಕೆ ಕಳ್ತಿಲೆ? ಗಣಮಗವ ಗಣಮಗ, ಎರಡಲ್ಲ ಮೂರಲ್ಲ ಹತ್ತಕ್ಕನ ನೀ ಎದಕ್ ಕಳಕತ್ತಿದಿ? ಅವ್ನ ಹೆಂಡ್ತ್ಯಾರ ಸುಮ್ಮನೆ ಇರ್ತಾರ ಏನ? ನೀನ್ ಅಳಕತ್ತಿಯಲ್ಲ, ನಿನಗೇನ ದಾಡಿ?
ಅಬಾ ಬಾ ಬಾ, ಏನ್ ಮಾವ ಹಿಡಿಯೋದ್ ಹಿಡ್ದಿದಿ, ಬಾರಿ ಕುಳನ ಹಿಡ್ದಂಗೈತಿ. ಆ ಇನ್ನ ಮನಿಗ್ ಬರತ್ತಿಗೆನ ರೊಕ್ಕದ ಸುರಿಮಳೆನ ಸುರ್ಸಕತ್ತಾಳಲ್ಲ. ಏ ಬಾರಿ ಬಿಡು ಹಾಗಾದ್ರ. ಆ ಫುಲ್.
ಅಲ್ಬೇವ, ಎಲ್ಲಾರು ಒಂದನೇದು ಎರಡನೇದು ಮೂರನೇದು ಅಂತ ಮದುವೆ ಆಕತ್ತವು. ಹಾಳಾಗೋಗ್ಲಿ, ನನಗೆ ಒಂದ್ ಮದ್ವೆನೂ ಆಗವಲ್ದಲ್ಬೇ. ಅದು ಕಳು ಬಂತ ಬೇ. ಬರೀ ನಮ್ಮ ಅಣ್ಣನ ಮದುವೆ ಮದುವೆ ಬಂದು ಕುಂದಿರ್ತಾನಲ್ಬೇ, ಮುಂದೆ ಹೆಂಗ್ ಬೇ ನನ್ನ ಜೀವನ ಯವ್ವ? ತಡಿ ತಡಿ, ಆಕಿ ಭಾಳ ಮಾಡಿ ರೊಕ್ಕ ಇದ್ದಕ್ಕೆ ಅನ್ಸುತ್ತ. ಸರಿ ಸುಮ್ನಿರು, ಅವ್ರ ಮಂತನ ಎಲ್ಲ ಚಲೋ ಇತ್ತು, ಹೇಳಕ್ಕಾಗಲ್ಲ, ಆಸ್ತಿ ಪಾಸ್ತಿ ಎಲ್ಲ ಇತ್ತು. ನಮ್ಮನ್ನೆಲ್ಲರೂ ಅಲ್ಲೇ ಕರ್ಕೊಂಡೋದ್ರು ನಿಮ್ಮಣ್ಣ ಆರಾಮಾಗಿ ಜುಮ್ ಅಂತ ಇರ್ಬೋದು. ಸುಮ್ನಿರು ಸುಮ್ನಿರು, ನಾನು ಹಾಳಾಗೋಲಿ ಈಕಿ ವಿಮಲಿದ್ರಾಗ ಹಂಗಾಗತ್ತ ಅನ್ಕಂಡೆ. ಆ ನಿಂಗವ್ವ ಮೋಸ ಮಾಡ್ಬಿಟ್ಲ ನನಗ. ಒಳ್ಳೆ ಎಡಚಿ ಎಡಚ್ ಸಿಕ್ಕನವ, ಏನ್ ಮಾಡಕ್ಕಾಗತ್ತ ವಿಮಲಿ ಗಂಡ. ಕೊನೆಗೆ ಇದಾರ ಚಲೋ ಐತನ ನೋಡನ್ ತಡೀಲಿ. ಎಣ್ಣ ಏನ್ ಹೇಳಕತ್ತೀಯ ನೀನು? ನಿಮ್ಮ ಮಾವಗ ಐದು ಸಾವಿರ ರೂಪಾಯಿ ತರೋ ಸಂಬಂಧ ಹೆಣ್ಮಗಳು ಮದುವೆ ಆಗಿ ರೊಕ್ಕ ಇಸ್ಕೊಂಬಂದ್ಯಾ? ಏನೆಣ್ಣ ಇದು? ಹೌದನ್ಲ, ವಿಮಲ್ ಹೇಳೋದು ಕರೇನಾ? ಆ ರೊಕ್ಕದ ಸಂಬಂಧ ಮದುವೆ ಆಗಿಯಾ? ಏಟೈತಂತ ಕೇತ್ ರೊಕ್ಕ? ಆ ಏನ್ ದೊಡ್ಡ ಕುಳನ ಈ ನಮ್ಮ ವಿಮ್ಲಿ ಗಂಡನ್ಕಿನ್ನ ದೊಡ್ಡ ಕುಳ? ಆ
ಯವ್ವ ಅದನ್ನೆಲ್ಲ ಕೇಳ್ಬಾಡ್ಬೆ, ರೊಕ್ಕ ಐತ ಬಿಟ್ಟೈತ. ಈಗಂಕ್ರು ವಿಮ್ಲವಾಗ ಐದು ಸಾವಿರ ಸಿಗುತ್ತಲ್ಲ, ಮುಗೀತು. ಆಕಿನ ಗಂಡ ಮನೆ ಕಳಿಸು. ಆಮೇಲೆ ಈಗ ಈಕಿ ಸರಳ ಅದಾಳಲ್ಲ, ಅವ್ರ ಅಣ್ಣ ಅದನ ಪೈಲ್ವಾನ್ ಪಾಪಣ್ಣ ಅಂತಂದು, ಪೈಲ್ವಾನ್ ಪಾಪಣ್ಣಗ ನಿರ್ಮಲಿ ಕೊಟ್ಟು ಮದ್ವೆ ಮಾಡಂಬೆ.
ನಾ ಯಾಪ ಇಲ್ವಾ ನನ್ಗೆ ಇಲ್ವಾ ನನ್ ಮದ್ವೆ ಆಗಲ್ಲಪ್ಪ. ಅದೇನೋ ಅಂತಾರಲ್ಲ ನೋಡ, ಹೇಳಕತ್ತೀನಿ ಅಣ್ಣ, ನೀನು ನಿನ್ ಇದಕ್ ನೀ ಮದ್ವೆ ಮಾಡ್ಕೊಂಡಿದೆ ನಿನ್ ಸ್ವಾರ್ಥಕ್ಕ. ಈಗ ನಿನ್ ಸ್ವಾರ್ಥಕ್ಕ ನನ್ನ ನೀನು ಮದ್ವೆ ಮಾಡ್ಕೊಂಡು ಯಾ ಸಿಕ್ ಸಿಕ್ಕ ಜೊತೆಗೆ ಮದ್ವೆ ಮಾಡಿ ಕಳಿಸ್ಬಿಡ ಹೇಳಕತ್ತೀನಿ ನೋಡು. ನಾನ್ ಮದ್ವೆ ಆದ್ರೂ ಚಲೋ ಮನ್ತನದ ನತನ ಚಲೋ ಹುಡುಗನ್ ನೋಡ ಮದ್ವೆ ಅಕ್ಕಿನಿ. ಈ ಪೈಲ್ವಾನ್ ಗಿಲ್ವಾನ ಬೋರ್ಡನ್ನ ಅಂತವೆಲ್ಲ ಮದ್ವೆ ಆಗಲ್ಲ, ಡುಮ್ಮನ್ನ ಮದ್ವೆ ಆಗಲ್ಲ ನಾನು. ಅಲ್ಲಲ್ಲ, ರೊಕ್ಕನೂ ಇಲ್ಲನು ಮತ್ತ? ರೊಕ್ಕ ಗಿಕ್ಕ ಇಲ್ಲ ಅಂದ್ರೆ ನನಗೇನು ಹುಚ್ಚಿಡತನ್ಲ ನನ್ನ ಮಗಳ ಅಂತ ಗತಿಗೆಟ್ಟ ಕೊಡಕ? ಆ ಏನ್ಲಾ ಆಮೇಲೆ ಇಲ್ಲಡಿಲ್ಲಿ ಐದ್ ಸಾವಿರ ಕೊಟ್ಟ ಅಂತ ದರ್ಬಾರ್ ಮಾಡ್ಕೊಂಡು ನಮ್ಮ ಮನೆ ನನ್ನ ಮನೆಗೆ ಇರಾಕ್ ಬಂದ್ಲಂದ್ರೆ ನಾನಂತೂ ಯಾವ್ದ ಕಣಕ್ಕೂ ಆಕಿನ ಮನೆಗೆ ಇಟ್ಕೊಳೋದಿಲ್ಲ. ಯಾವಕ್ಕಿಲ್ಲ ಆಕಿ, ಯಾವಕ್ಕೆ ಏನ್ತಿ ನಾನು? ಮನಿಗೆ ಅಳಿಯ ಬಂದಾನ, ಅಳಿಯನ ಮುಂದೆ ಮರೆ ತೆಕ್ಕತ್ತೇನ್ ನೀನು? ಆ ನೀನ್ ಮದುವೆಯಾಗ ತಂಗಿ ಇಟ್ಕೊಂಡು ಮತ್ತೆ ಮದುವೆಯಾಗ ಬಂದಿದ್ದಲ್ದ ಜುಜುಬಿ ಜುಜುಬಿ ಐದ್ ಸಾವಿರಕ್ಕ ನಿನ್ನ ನೀ ಮಾರ್ಕೆ ಬಂದೇನಲ್ಲ ರಾಡೆ ನೀನ? ಅಲ್ಲ ಬಾಯ್ ಬಿಡ್ಲ ಸೀನಾ, ಬಾಯ್ ಬಿಡ್ತಿ ಇಲ್ಲ? ಅವಂಗ ಬೋಗಳಕ ಬಾ ಇಲ್ಲ ನಿನ್ನ ಮಗ್ಗ ಮುದುಕಿ.
ನೀನ್ ಯಾರಲ್ಲೇ ನೀನ್ ಯಾರಲ್ಲೇ ಬಿಡಾಡಿ ಊರ್ ಬಿಡಾಡಿ, ಆ ನನಗ ಮುದಿಕೆಂತಿಯಲ್ಲ. ಅಲ್ಲ ಅಲ್ಲಲ್ಲ ಸೀನಾ, ನಿನಗೇನು ಬಂದತ್ಲಾ? ಆ ಮದುವೆ ಆಗೋದಾಗಿದೆ ಏನು ಚಂದಗ ಹುಡುಗಿಗೆ ತೀರಕ್ಕಿನ ಮದುವೆ ಆಗಕ್ಕಾಗಲ್ಲ? ಹುಡುಗನಂಗ ಕೂದ್ಲಾನ ಕತ್ತರಿಸಿ ಬಂದ್ ನಿಂತಾಳ. ಆ ಆ ಹುಡುಗಗ ಸೀರೆ ಉಡಿಸ್ದಂಗ ಕಾಣ್ತಾಳ ಈಕಿ, ಅಂತಕ್ಕಿನ ಮದುವೆ ಬಂದಿಯಲ್ಲ ಮೂರು ಬಿಟ್ಟಕ್ಕಿನ. ಏಯ್ ನಡಿ ಆ ಮನಿಯಿಂದ ಹೊರಗ, ನಿನ್ನಂತ ಬಿಕಾರಿಗಳಿಗೆಲ್ಲ ನಮ್ಮ ಮನೆ ಜಾಗಿಲ್ಲ, ನಡಿ. ಏ ಮುದುಕಿ, ನನಗೆ ಏನು ನಿನ್ನ ಮನೆಗೆ ಬಂದು ಇರ್ಬೇಕನ್ನೋದೇನಿಲ್ಲ. ಅದ ನೋಡಲ್ಲ ನಿನ್ನ ಮಗ, ಕೇಳ, ನಂದು ಹದಿನೈದು ಸಾವಿರ ಹದಿನೈದು ಸಾವಿರ ಕಳ್ತನ ಮಾಡ್ಯಾನ ನಿನ್ನ ಮಗ. ಅದಕ್ಕ ಊರಾರೆಲ್ಲರೂ ಸೇರಿ ನಿನ್ನ ಮಗ ನನಗೆ ಗಂಟೆ ಕಾಶಾರ. ಸುಮ್ಮನೆ ಕಳ್ತನ ಮಾಡಿದ್ರೆ ಬಿಟ್ಬಿಡ್ತೀನಿ ನಾನು. ಅದು ಕಾಲು ಹಿಡ್ಕೊಂಡು ನನ್ನ ತಂಗಿನ ಗಂಡ ಮನೆಗೆ ಕಳಿಸ್ಬೇಕು, ಐದು ಸಾವಿರ ಬೇಕು ಅಂದಿದ್ದಕ್ಕ ಕರೆನ ಸುಳ್ಳ ಅಂತ ತಿಳ್ಕೊಂಡು ಐದು ಸಾವಿರ ಕೊಟ್ಟು ಹೋಗಕ್ ಬಂದಿ ನಾನು. ಕೊಟ್ಟು ಹೋಗಕ್ಕಂದ್ರೇನು ಇಲ್ಲ ಇದಕ್ಕೆ ನಾನು. ಆ ಬಾರಿ ಅದಾರೆ ಬಿಡು ನೀವು, ಗಟ್ಟುಳ್ಳರದಿರಿ ಓಸ್ರು. ಆ ನಿನ್ನ ಮಗ ಆಡೋದ್ ನೋಡ್ಬೇಕಲ್ಲಿ, ನವಾಬ ನವಾಬ ಆಡ್ದಂಗ ಆಡ್ತಿದ್ದ. ಹತ್ತು ಊರಿಗೆ ಇವನ ಒಬ್ಬವನ ಒಡೆಯ ನನ್ನಂಗ. ಎಲ್ಲಿ ನೋಡಿದ್ರು ಜೋಪಡ್ಯಾಗ ಅದನ್ ಜೋಪಡ್ಯಾಗ. ಅಯ್ಯೋ, ಈತನ ಯೋಗ್ಯತೆ ಗೊತ್ತಿಲ್ದ ನಾನು ಈತನ ಹಿಂದೆ ಬಿದ್ದು ಮದುವೆ ಆದ್ನೆಲ್ಲ, ನನ್ನ ಕರ್ಮ. ಲೋ ಏನ್ಲ ಸೀನಾ ಇದು, ಏನು ತಿಳಿಯವದಲ್ಲ. ಏನ್ ಹದಿನೈದು ಸಾವಿರ, ಏನಿದೆ ಐದ್ ಸಾವಿರ? ಸೀನಾ ಏನ್ ನಿಂತಿಯಲ್ಲಕ್ಕಿ ಮುಂದೆ ತಲೆ ತೆಗಿಸ್ಕೊಂಡು, ಏನಿದು?
ಯವ್ವ, ನನ್ನ ಹಣೆ ಬರೋ ಸರಿ ಇಲ್ಲ ಬೇ, ಏನ್ ಹೇಳ ನಾನು, ಹಣೆ ಬರೋನ ಸರಿ ಇಲ್ಲ. ಅದ್ ಏನ ಏನ ನಾ ಕದ್ದಿಲ್ಲ ಅಂದ್ರು ಕೇಳವಳ್ಳು. ಊರನ್ನರೆಲ್ಲರೂ ಸೇರಿ ನನಗ ಗಂಟು ಹಾಕ್ಬಿಟ್ರು. ಏನ್ ಮಾಡ್ಬೇಕನ್ನೋದ ಗೊತ್ತಾಗವಲ್ದು. ಎಲ್ಲ ನನ್ನ ಹಣೆ ಬರ ಬೇ, ನನ್ನ ಹಣೆ ಬರ.
ನೋಡ್ಲಾ ಸೀನಾ, ನೀನು ಸಿಕ್ ಸಿಕ್ಕಿ ಎಲ್ಲ ಹಾದಿಗೆ ಹೋಗರ್ನ ಬೀದಿಗೆ ಹೋಗರ್ನ ಕರ್ಕೊಂಬಂದು ಸೊಸೆ ಅಂತ ನಿಂದ್ರಿಸಿದ್ರ ಮನ್ಯಾಗ ಇಟ್ಕೊಳಕ್ ನನಗೆ ಆಗದಲ್ಲ. ಅಲ್ಲಿ ಇಬ್ರು ಅದಾರ ನಿನಗೆ ಹೆಂಡ್ತ್ಯಾರು, ಅವ್ರಿಗೋಗಿ ಹೇಳು. ಅಲ್ಲಿ ಅವ್ರ ಮನ್ಯಾಗ ಈಕಿನ ಹೋಗಿ ಇಟ್ಬಿಡು. ಮೂರು ಮಂದಿ ಹೆಂಡ್ತ್ಯಾರ ಜೊತೆಗೆ ನೀನು ಅಲ್ಲೇ ಇದ್ಬಿಡು, ನಮ್ಮ ಮನೆಗೆ ಬರಕ್ ಹೋಗ್ಬೇಡ. ನಾವು ಹೆಂಗ ಮಾಡ್ಕೊಂತೀವಿ ನಾನು ನನ್ನ ಮಕ್ಕಳು. ನಾನೆಲ್ಲಿ ಬಂದ್ ಬಂದವ್ರಿಗೆಲ್ಲ ಕೂಡಕ್ಕೇನ್ ಕುಂದ್ರಲ್ಲ ನಾನು, ಏನೋ ಅಂತಾರಲ್ಲ. ನಾನು ಏನೋ ಅನ್ಕೊಂಡಿದ್ದೆ, ಮುದುಕಿ ಅಂದ್ರೆ ಏನೋ ಪಾಪ ಹಣ್ಣು ಮುದುಕಿ ಆಗಿರ್ತಾಳ, ಏನೋ ಹೋಗ್ಲಿ ಬಿಡು, ಇದ್ರ ಇರ್ತೈತ್ ಮನ್ಯಾಗ ಮುದುಕಿ ಅನ್ಕಂಡೆ. ನಿನ್ ಮಗ ಹೇಳ್ದಾಗ ಅಯ್ಯೋ ಪಾಪ ಅಂದೆ. ಹ್ಮ್ ಈಗ ನೋಡಿದ್ರ ಹ್ಮ್ ನಾದ್ನೇರು ಏತಿ ಪೇತಿ ನೀನೊಂದು ಯಮದೂತಿ, ಭಯಂಕರ ಅದಿರಿ. ಹ್ಮ್ ನೋಡವ ಅತ್ತಿ ಕೇಳಿಸ್ಕೊ, ನಿನ್ನ ಮಗ ನನಗ ಹದಿನೈದು ಸಾವಿರ ಕೊಡಬೇಕು. ಕಳತನ ಮಾಡ್ಯಾನ, ಕಳತನ ನಾ ದುಡ್ದಿದ್ದ. ನಾನು ಊರು ಊರಿಗೆ ಅಡ್ಡಾಡಿ ಗೆಜ್ಜಿ ಕಟ್ಟಿ ಕುಣ್ದು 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 ರೊಕ್ಕ ಮಾಡಿ ಕೂಡಿಟ್ಟಿದ್ದೆ ನನ್ನ ಮದುವೆ ಮಾಡ್ಕೋಬೇಕಂತಂದು. ಅದು ರೊಕ್ಕ ಕದ್ದು ಈಗ ನನ್ನನ್ನು ಮದುವೆಯಾಗ ಬಂದು ನಿಂತಾನ ನಿನ್ನ ಮಗ. ನಾ ನಂಬಲ್ಲ, ನನ್ನ ಮಗ ಯಾಕ್ಲೆ ನೀನ್ ರೊಕ್ಕ ಕದ್ದಿದ್ದಾನ? ಅವಂಗೇನಂತದೈತಿ? ಕದ್ದಿಲ್ಲ ಅಂದ್ರ ನಂಬಾರ ಯಾರು? ಅಲ್ಲ, ಒಂದು ವಾರ ಆತಂತ ಊರು ಬಿಟ್ಟು ಐದ್ ಸಾವಿರ ಇತ್ತನ ಹತ್ರ ಹೆಂಗ್ ಬಂದಿತ್ ಮತ್ತ? ಐದ್ ಸಾವಿರ ಇತ್ತಿತ್ತನ ಹತ್ರ ಹೆಂಗ್ ಬಂದಿತ್ತಂತ ಹೇಳು ಹೇಳು ಮತ್ತ ನೋಡೋಣ. ಕದಿಲಾರ್ದ ಬಂತನ ಐದ್ ಸಾವಿರ ತನ ಹತ್ರ? ಆ ನಾ ಎಲ್ಲ ಊರನರು ನನ್ ಬೇಕಾಗಿರೋರೆಲ್ಲರೂ ಅಲ್ಲೇ ಇದ್ರು. ಎಲ್ಲರೂ ನೋಡಿ ಹಿಡ್ದು ನನಗ ನನ್ನನ್ನು ಇತ್ತಗ್ ಮದ್ವೆ ಮಾಡಿ ನಿಮ್ಮ ಊರಿಗೆ ಕಳ್ಸ್ಯಾರ ಈಗ ಜೊತೆಗೆ. ನೋಡ, ಅವನ ಮದುವೆಗಿದೆ, ಅವನ ಜೊತೆಗೆ ಹೋಗ್ಬಿಡು ಎತ್ತಾಗರ ಹಳಗಿ. ಅವನ್ನ ನನಗೆ ಮನೆಗೆ ಇಟ್ಕೊಳಲ್ಲ, ನನ್ನ ಮಗನ ನಾ ಮನೆಗೆ ಇಟ್ಕೊಳಲ್ಲ, ಇನ್ ನಿನ್ನೆ ಇಟ್ಕೊಂತೀನಿ ಅಂತ ನೀ ಕನಸು ಕಾಣ್ಬೇಡ. ನಡಿ ಇಲ್ಲಿಂದ, ನಡಿ ಹೊರ, ನಡಿ ಇಲ್ಲಿಂದ. ಕಟ್ಟಿಗೆ ನಿನ್ನ ಗುಡಿಚಾಪಿ ಕಟ್ಟಿಗೆ ನಡಿ ನೀನು, ನಡಿ ಹೋಗು. ಅಲ್ಲಿ ಅವನಿಬ್ರು ಹೆಂಡತಿ ಅದಾರ ಈಗ, ಅಲ್ಲೊಂದ್ ಮನಿ ಮಾಡ್ಕೊಂಡು ಚಂದಾಗ ಸಂಸಾರ ಮಾಡಕತ್ತಾರ. ನೀನು ಅಲ್ಲೇ ಹೋಗ್ಬಿಡು. ಮೂರು ಮಂದಿ ಮುತ್ತೈದ್ರನ್ನ ಅಲ್ಲೇ ಇಟ್ಟು ಇವ ಏನಂತಾರ ಮೂವರ ಮುದ್ದಿನ ಗಂಡನಾಗಿ ಅಲ್ಲೇ ಇರ್ತಾನ. ನೀವು ಹೋಗ್ಬಿಡು, ಅಲ್ಲೇ ಹೋಗ ನೀನು ಅವ್ರ ಹಿಂದನ ಹಾಳಾಗಿ ಹತ್ತಿ ಬಿತ್ತಿಗೆ ಅಂತ. ಓಯ್ ಮುದುಕಿ, ಯಾಕ ಬಾಯ ಬೂಟ ಇಟ್ಟೇನ? ಏ ನಾನು ಸರಳ ಸರಳ ಇಲ್ಲಿ ಯಾವ್ಯಾವಕ್ಕಿನ ಅಲ್ಲ ನೋಡ. ನನಗ ನನ್ ರೊಕ್ಕ ಕೊಡು, ಇಲ್ಲ ಈ ಮನಿ ಈ ಮನೆಗೆ ಏನು ಇಲ್ಲ ಅಂತ ಏನ್ ಮಾಡ್ಬೇಕೈತಿ? ಈ ಮನಿ ನನ್ನ ಹೆಸರು ಬರಿ, ನನಗದೆಲ್ಲ ಗೊತ್ತಿಲ್ಲ. ನಿನ್ನ ಮಗಂದು ಎಷ್ಟ ಒಂದೂವರೆ ಎಕರೆ ಹೊಲ ಐತಂತಲ್ಲ, ಇಲ್ಲ ಹೊಲ ಬರಿ ಅಂದ್ರ ನಾನು ಈ ಮನೆಯಿಂದ ಕಾಲ್ ಕೀಳೋದು. ನನಗೂನು ನೀ ಇಂಥ ಮುದಿಗೊಡ್ಡು ಇಂಥವನ್ ಜೊತೆಗೆ ನಾನೇ ಸಂಸಾರ ಮಾಡ್ಲಿ? ಆಮೇಲೆ ಈ ಜೋಪ್ಡ್ಯಾಗ ನನಗಿರೋದಾಗೋದಿಲ್ಲ, ನಿನ್ನಂತ ಗಯಾಳೆ ಹತ್ತಿ ನನಗ. ಅಯ್ಯ ನಡಿ ನಡಿ ಸಾಕು, ನಾನಿದ್ದರೆ ಇದ್ದೆ ನಾನು. ನೋಡ, ನನಗೆ ರೊಕ್ಕ ಬೇಕು, ಇರೋದು ಹೇಳ್ತೀನಿ. ಕೊಟ್ರೆ ಒಕ್ಕಿನಿ, ಕೊಳ್ಳಿಲ್ಲ ಹೋಗುದಿಲ್ಲ ನೋಡು. ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಕತಿ ಮುಗೀತು. ಇಷ್ಟ ಇಲ್ಲ ನೋಡೋಕನ್ನೋರು ಸ್ಕಿಪ್ ಮಾಡ್ಬೋದು, ಯಾಕಂದ್ರೆ ಇದು ವಿಡಿಯೋ ರಿಲೇಟೆಡ್ ಆಗಿರೋದ್ರಿಂದ ನೋಡೋರ್ಗೆ ಇಷ್ಟ ಇದ್ರೆ ನೋಡಿ, ಬೇರೆ ಏನು ವಿಶಸ್ ಅಲ್ಲ, ವಿಡಿಯೋ ರಿಲೇಟೆಡ್ಡೇ. ಈಗ ಸೀನಪ್ಪ ಮೂರನೇ ಮದುವೆ ಆಗಿ ಬಂದಾನಲ್ರಿ, ಅದರ ರಿಲೇಟೆಡ್ಡು. ಅದು ಆಗಿರೋದು ಬೇರೆ ಥರ, ಅಂದರೆ ಇಲ್ಲೊಂದೇನೋ ಬೇರೆ, ಈಗ ಅದು ಅವ್ರದ್ದೇನೋ ವೃತ್ತಿ ಬೇರೆ ಹೇಳಿದ್ನಲ್ಲ, ಹಂಗೆ ಅದು ವೃತ್ತಿ ಬೇರೆ, ಅದು ಬೇಡ ಇಲ್ಲಿ. ಅದೆಲ್ಲ ಹೇಳಿದ್ರೆ ಸ್ವಲ್ಪ ಅದು ಬೇರೆ ಇಶ್ಯೂ ಆಗ್ಬೋದು ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಅದನ್ನ ಹೇಳ್ತಾ ಇಲ್ಲ. ಕತೆ ನೋಡ್ಕೊಂಡು ಹೋಗೋಣ, ನಿಮಗೆ ಮುಂದೆ ಗೊತ್ತಾಗತ್ತೆ. ಮತ್ತು ರಿಲೇಟ್ ಹಿಂಗೆ ನಿಜ ಆಗಿತ್ತಾ ಅಂತ ಕೇಳ್ತಾರ ಒಂದಿಷ್ಟು ಜನ ಅಂತ ಹೇಳಿ ಮುಂಚೆನೇ ಹೇಳಕತ್ತೀನಿ. Thank you, have a wonderful sleep, bye bye.